ರಾಜ್ಯ ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡ ಬೆಳವಣಿಗೆ ನಡೀತಾ ಇದೆ. ಸಿಎಂ ಗದ್ದುಗೆ ಗುದ್ದಾಟಕ್ಕೆ ಕೊನೆಗೂ ಬ್ರೇಕ್ ಬಿತ್ತ. ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಆಗ ಸಿಎಂ ಕುರ್ಚಿ ಆಸೆಯನ್ನ ಹಾಗಾದ್ರೆ DK Shivakumar ಕೈ ಬಿಟ್ಟಿದ್ದಾರಾ ಅನ್ನೋ ಪ್ರಶ್ನೆ. ಯಾಕೆ ಪ್ರಶ್ನೆ ಹೇಳ್ತಾ ಇದೆ ಅಂದ್ರೆ, ನನ್ಗೆ ಯಾವುದೇ ತಕರಾರಿಲ್ಲ ಅಂತ DK Shivakumar ಹೇಳಿದ್ದಾರೆ. ರಾಜ್ಯಕ್ಕೆ randeep surjewala ಭೇಟಿಯ ನಂತರದಲ್ಲಿ ಹಾಗಾದ್ರೆ ಸಿನಾರಿಯೋ ಚೇಂಜ್ ಆಯ್ತಾ ಅಥವಾ ಇದು ಒಂದು ದಾಳನ ಗೊತ್ತಿಲ್ಲ. DK Shivakumar ಹೇಳ್ತಾ ಇದ್ದಾರೆ, ಹೌದು ನಾನು ಸಿದ್ದರಾಮಯ್ಯ ಅವರು ಬೆನ್ನಿಗೆ ನಿಲ್ತೇನೆ, ಸಹಕಾರ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಾಜಕೀಯ ಸಮೀಕರಣ ಬದಲಾಯ್ತಾ ಕಾಂಗ್ರೆಸ್ನಲ್ಲಿ? ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಬದ್ಧ ಅಂತ DK Shivakumar ಹೇಳ್ತಾ ಇದ್ದಾರೆ.
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನಿನಗೆ ಯಾಕೆ ಅನುಮಾನ ಬಂದೈತಪ್ಪ?
ನಿನ್ಗೆ ಯಾಕೆ ಅನುಮಾನ ಬಂದಿದೆ?
ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು?
ಬಿಜೆಪಿ ಅವರು, ಜೆಡಿಎಸ್ ಅವರು.
ಅವರು ನಮ್ಮ ಹೈಕಮಾಂಡ?
ತಾವು ಐದು ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನಿನಗೆ ಯಾಕೆ ಅನುಮಾನ ಬಂದೈತಪ್ಪ?
ನಿನ್ಗೆ ಯಾಕೆ ಅನುಮಾನ ಬಂದಿದೆ?
ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು?
ಬಿಜೆಪಿ ಅವರು, ಜೆಡಿಎಸ್ ಅವರು.
ಅವರು ನಮ್ಮ ಹೈಕಮಾಂಡ?
I have to stand by him, I support him, and uh, I don't have any objection to it. Whatever the party High Command tells and whatever he desires, it will be fulfilled.
Means currently the party is not backing you, sir, right now because your, your, your supporters said you have sacrificed so much for the party.
I don't, I don't, I don't want, I don't want to discuss anything. All lakhs of workers have supported this party. It is not only D K Shivakumar. I have to stand by him, I support him, and uh, I don't have any objection to it. Whatever the party High Command tells and whatever he desires, it will be fulfilled.
Means currently the party is not backing you, sir, right now because your, your, your supporters said you have sacrificed so much for the party.
I don't, I don't, I don't want, I don't want to discuss anything. All lakhs of workers have supported this party. It is not only D K Shivakumar. I have to stand by him, I support him, and uh, I don't have.
ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಒಂದು ವಿದ್ಯಮಾನವನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದದಿಂದಾನು ಕೂಡ ನಾವು ನೋಡ್ತಾ ಇದೀವಿ ಕರ್ನಾಟಕದಲ್ಲಿ. ಏನಂದ್ರೆ, ಯಾವಾಗೆಲ್ಲ ಸಿಎಂ ಬದಲಾವಣೆಯ ಮಾತು ಬರುತ್ತೋ, DK Shivakumar ಸಿಎಂ ಆಗ್ಬೇಕು ಅನ್ನೋ ಕೂಗು ಕೇಳಿ ಬರುತ್ತೋ, ತಕ್ಷಣ ಕಾಂಗ್ರೆಸ್ ಕಡೆಯಿಂದ ಯಾರಾದ್ರೂ ಒಬ್ರು ಸೀನಿಯರ್ ಲೀಡರು ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಅನ್ನುವಂತ ಒಂದು ದಾಳ ಉರುಳಿಸ್ತಾರೆ. ಆಮೇಲೆ ಸರ್ಕಾರ ಏನು ಆಗ್ಬೋದು, ಕ್ರಾಂತಿ ಆಗ್ಬೋದು, ಮತ್ತೊಂದು ಆಗ್ಬೋದು ಅಂತ ಒಂದು ದಾಳ ಉರುಳಿಸ್ತಾರೆ.
ಈ ಕಡೆ ಹಂಗೆ ಮತ್ತೆ ಅಲ್ಲಿ ಹೈಕಮಾಂಡ್ ಬರುತ್ತೆ, ಹೈಕಮಾಂಡ್ ಯಾರಾದ್ರೂ ಒಬ್ರು ಬರ್ತಾರೆ, ಮತ್ತೆ ಎಲ್ಲ ಪರಿಸ್ಥಿತಿ ತಿಳಿಯಾಯ್ತು ಅನ್ನಂಗಾಗತ್ತೆ. ಮತ್ತೆ DK Shivakumar ಇಲ್ಲ ಇಲ್ಲ I support him ಅಂತ ಹೇಳ್ತಾರೆ. ಈ ಒಂದು ಹೈ ಡ್ರಾಮಾ ಏನಿದೆ ಸಾಕಷ್ಟು ದಿನಗಳಿಂದ ನಡೀತಾ ಇದೆ ಇದು. ಈ ಹೈ ಡ್ರಾಮಾದಲ್ಲಿ ಯಾರ ಕುದುರೆ ಮುಂದೋಗ್ತಾ ಇದೆ, ಸಿಎಂ ಸಿದ್ದರಾಮಯ್ಯನವ್ರದ ಅಥವಾ DK Shivakumar ದ? ಯಾಕೆ ಪ್ರಶ್ನೆ ಅಂತಂದ್ರೆ ಬಸವರಾಜ್, I support him ಅಂತ ಹೇಳುವಾಗ DK Shivakumar ಒಂದು ಮಾರ್ಮಿಕ ಮೇಲುನಗೆಯನ್ನ ನಗ್ತಾರೆ. ಏನು ಇದೆಲ್ಲದರ ಅರ್ಥ ಬಸವರಾಜ್?
ಆ ಖಂಡಿತ ಶ್ರೀಲಕ್ಷ್ಮಿ, ಕಳೆದ ಎರಡು ವರ್ಷಗಳಿಂದ ಈ ತರದ ಗೊಂದಲ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದೇ ಇದೆ. ಇದರಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಆದ್ರೆ ಸದ್ಯ ಯಾರ ಕೈ ಮೇಲುಗೈ ಇದೆ ಅಂದ್ರೆ ಅದು CM Siddaramaiah ಅವರ ಕೈ ಮೇಲುಗೈ ಇದೆ. ಯಾಕಂದ್ರೆ ಶಾಸಕರ ಸಂಖ್ಯೆ, ಸಚಿವರ ಸಂಖ್ಯೆ ಸಿದ್ದರಾಮಯ್ಯ ಅವರ ಪರವಾಗಿ ಹೆಚ್ಚಾಗಿರೋದ್ರಿಂದ Congress High command ಕೂಡ ಸದ್ಯಕ್ಕೆ ಏಕಾಏಕಿ ಯಾವುದೇ ನಿರ್ಧಾರವನ್ನ ಮಾಡೋಕೆ ಅವ್ರಿಗೂ ಕೂಡ ಒಂದು ಅವಕಾಶ ಇದ್ದಂತೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇಷ್ಟೊತ್ತಿಗೆ ಎರಡು ವರ್ಷಕ್ಕೆ ಬದಲಾವಣೆ, ಎರಡು ವರ್ಷಕ್ಕೆ ಬದಲಾವಣೆ ಅನ್ನೋದಾದ್ರೆ ಅವರು ಖಂಡಿತವಾಗಿ ಹೇಳಬಹುದಿತ್ತು, ಸಿದ್ದರಾಮಯ್ಯ ಅವರಿಗೆ ಇಲ್ಲಿವರೆಗೂ ಸೂಚನೆ ಕೊಡಬಹುದಾಗಿತ್ತು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಸೂಚನೆಯನ್ನ Congress High command ಕೊಟ್ಟಿಲ್ಲ. ಇದರಲ್ಲಿ ಒಂದು ರೀತಿಯಲ್ಲಿ ಗುಪ್ತತೆಯನ್ನ ಕಾಪಾಡ್ಕೊಡ್ತಾ ಇದೆ. ಇನ್ನೊಂದ್ ಕಡೆ DK Shivakumar ಅವರು ಭರವಸೆ ಕೊಟ್ಟಂತೆ ಎರಡೂವರೆ ವರ್ಷಕ್ಕೆ ನನ್ನನ್ನ ಸಿಎಂ ಮಾಡಿ ಅನ್ನುವಂತ ಒಂದು ದುಂಬಾಲನ್ನ Congress High command ಹಿಂದಿನ ಬಿದ್ದೇ ಇದ್ದಾರೆ. ಆದ್ರೆ ಅವರಿಗೆ ಅವಕಾಶ ಇನ್ನುವರೆಗೂ ಆಗ್ತಾ ಇಲ್ಲ. ಇದ್ರ ನಡುವೆ DK Shivakumar ಬೆಂಬಲಿಗರು, ಸಿದ್ದರಾಮಯ್ಯ ಬೆಂಬಲಿಗರ ಮಧ್ಯೆ ಒಂದಷ್ಟು ಸಂಘರ್ಷ ನಡೀತಾ ಇದೆ. DK Shivakumar ಬೆಂಬಲಿಗರು ಸಿದ್ದರಾಮ DK Shivakumar ಅವರು ಸಿಎಂ ಆಗ್ಲೇಬೇಕು, ಸಾಕಷ್ಟು ಪಕ್ಷಕ್ಕೆ ದುಡಿದಿದ್ದಾರೆ ಅನ್ನುವಂತ ಹೇಳಿಕೆಗಳನ್ನು ಕೊಟ್ಟು ಗೊಂದಲವನ್ನ ಮೂಡಿಸ್ತಾ ಇದ್ದಾರೆ. ಇದಕ್ಕೆ ಕೌಂಟರ್ ಕೊಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಬಣದ ಸದಸ್ಯರು ಮಾಡ್ತಾ ಇದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಆಂತರಿಕ ಕಲಹ ಅಂತೂ ಇದ್ದೇ ಇದೆ. ಇದರ ಮಧ್ಯೆ ಸಿಎಂ ಅವರು ನಾನೇ ಐದು ವರ್ಷ ಸಿಎಂ ಆಗಿ ಮುಂದುವರಿತೇನೆ ಅನ್ನುವಂತ ಸ್ಪಷ್ಟವಾದಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮತ್ತೆ ಮೊನ್ನೆ ಕೂಡ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅನ್ನುವಂತ ಮಾತನ್ನ ಹೇಳಿದ್ರು. ಪದೇ ಪದೇ ಈ ಅಧಿಕಾರ ಹಂಚಿಕೆ ಚರ್ಚೆ ಕಾಂಗ್ರೆಸ್ ಪಕ್ಷದಲ್ಲಿ ಆಗಿರೋದ್ರಿಂದ ಸಹಜವಾಗಿ ಇದು ಒಂದೇ ದಿನಕ್ಕೆ ಮುಗಿಯುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇಲ್ಲಿಂದ ಆರಂಭವಾಗಿ ಇನ್ನೊಂದು ವರ್ಷದವರೆಗೂ ಎಳೆದುಕೊಂಡು ಹೋಗುವಂತ ಲಕ್ಷಣಗಳು ಸದ್ಯದ ಮಟ್ಟಿಗೆ ಗೋಚರಿಸ್ತಾ ಇದ್ದಾವೆ. ಹಾಗಿದ್ದು ಕೂಡ DK Shivakumar ಅವರು ನಾನೆಲ್ಲವನ್ನು ಕೂಡ ಹೈಕಮಾಂಡ್ ಗಮನಕ್ಕೆ ಬಿಡ್ತೇನೆ, ನನಗೆ ಯಾವುದೇ ಏನು ಆಪ್ಷನ್ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದ್ರ ಹೊರತಾಗಿಯೂ ಕೂಡ ಸಿ DK Shivakumar ಅವರು ತಮ್ಮ ನಿಲುವನ್ನ ಸಡಲಿಕೆ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸಿಎಂ ಆಗ್ಬೇಕು ಅನ್ನುವಂತ ಕನಸಿನ ಕೂಸನ್ನ ಇಟ್ಕೊಂಡಿದ್ದೇ ಇದ್ದಾರೆ. ಆ ಆದ್ರಿಂದ Congress High command ಎಲ್ಲವೂ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರತಕ್ಕಂಥ ಆಂತರಿಕ ಕಲಹವನ್ನ ಬಾಯಿ ಮುಚ್ಚಿಸಬೇಕಂತ ಅನಿವಾರ್ಯತೆ ಇರೋದ್ರಿಂದ ಹೈಕಮಾಂಡ್ ಒಂದು ನೇರವಾದಂತಹ ಸಂದೇಶವನ್ನ ರಾಜ್ಯ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ಗೆ ಕಳುಹಿಸಿಕೊಡಬಹುದು. ಯಾರು ಕೂಡ ತುಟಿಕ್ ಬಿಡಬಾರದು ಅನ್ನುವಂತ ಒಂದು ಸಂದೇಶವನ್ನ ಕೊಡಬಹುದು ಅನ್ನುವಂತ ಲೆಕ್ಕಾಚಾರಗಳು ಸದ್ಯದ ಮಟ್ಟಿಗೆ ಇದಾವೆ. ಇದು ಬಿಜೆಪಿಗೂ ಕೂಡ ಆಹಾರ ಆಗಬಾರ್ದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ಹೈಕಮಾಂಡ್ಗೂ ಇರೋದ್ರಿಂದ ಸಹಜವಾಗಿ ಎಂಟ್ರಿ ರಾಜ್ಯಕ್ಕೆ ಎಂಟ್ರಿ ಆಗಬೇಕಾದಂತ ಅನಿವಾರ್ಯತೆ ಇದೆ. ಶ್ರೀಲಕ್ಷ್ಮಿ.
ಬಸವರಾಜ್, ಇನ್ನು ಏನೇ ಒಂದು ಬದಲಾವಣೆ ಮಾಡಬೇಕಾದ್ರೂ ಈಗ ಅದು ಸಿಎಂ ಪೋಸ್ಟ್ ಬದಲಾವಣೆ ಇರಬಹುದು ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಇರಬಹುದು. ಏಕಾಏಕಿ ಸುಮ್ಮನೆ ಒಬ್ರನ್ನ ತಂದು ಕೂರಿಸಿ ಅಥವಾ ಒಬ್ರನ್ನ ತೆಗೆದು ಹಿಂಗ್ ಮಾಡಕ್ ಆಗಲ್ಲ. ಪ್ರತಿಯೊಂದನ್ನು ಕೂಡ ಜಾತಿ ಲೆಕ್ಕಾಚಾರ ನೋಡಿ ಅಥವಾ ಬೇರೆ ವೋಟ್ ಬ್ಯಾಂಕ್ ಲೆಕ್ಕಾಚಾರ ನೋಡಿ, ಪಕ್ಷದ ಉಳಿವಿನ ಲೆಕ್ಕಾಚಾರ ನೋಡಿ, ಎಲ್ಲ ನೋಡಿ ಮಾಡ್ಬೇಕಾಗತ್ತೆ ಅಂತ. ಸೊ ಹಾಗಿರುವಾಗ ಸದ್ಯ Congress High Command ಯಾವ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದೆ? ಕರ್ನಾಟಕದಲ್ಲಿ ಇರೋದೊಂದು ರಾಜ್ಯವನ್ನ ಉಳಿಸ್ಕೊಂಡ್ರೆ ಸಾಕಪ್ಪ ಅಂತ ನೋಡ್ತಾ ಇದೆಯಾ, ಅಥವಾ ಜೊತೆನಲ್ಲಿ ಮುಟ್ಟಕ್ ಹೋಗೋದ್ ಬೇಡ, ಹೆಂಗಿದ್ಯೋ ಹಂಗೆ ಸ್ಟೇಟಸ್ ಕೋ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದೆಯಾ, ಅಥವಾ ಏನಾದ್ರೂ ಬದಲಾವಣೆಗಳು ಆಗುವ ಸಾಧ್ಯತೆಗಳಿದೆಯಾ? ಇನ್ನೇನಾದ್ರೂ ಸಂಪುಟ ಪುನರ್ರಚನೆ ಏನಾದ್ರೂ ಆಗುವ ಸಾಧ್ಯತೆ ಇದೆಯಾ, ಅಥವಾ ಇಲ್ಲ ಇನ್ನೊಂದು ವರ್ಷ ಯಾವುದೇ ಹಗರಣಗಳು ಬರದೆ ಹೋದ್ರೆ CM Siddaramaiah ಅವರು ಸೇಫ್, ಹಂಗೆ ಆರಾಮಾಗಿ ಮುಂದೋಗ್ತಾರೆ ಅಂತಿದ್ಯಾ? ಹೇಗಿದೆ ಪರಿಸ್ಥಿತಿ?
ಆ ಶ್ರೀಲಕ್ಷ್ಮಿ, ರಾಜ್ಯ ಕಾಂಗ್ರೆಸ್ ದೊಡ್ಡ ಸರ್ಕಾರ, ಇಡೀ ದೇಶದಲ್ಲೇ ಕಾಂಗ್ರೆಸ್ಗೆ ದೊಡ್ಡ ಸರ್ಕಾರ ಇರ್ತಕ್ಕಂತಹದ್ದು ರಾಜ್ಯದಲ್ಲಿ ಮಾತ್ರ. ಹೀಗಾಗಿ ತಕ್ಷಣಕ್ಕೆ ಅದು ಕಳೆದುಕೊಳ್ಳುವಂತದ್ದು ಮತ್ತೆ ಇಲ್ಲಿ ಕ್ಷಿಪ್ರ ಬೆಳವಣಿಗೆಗೆ ಅವಕಾಶ ಕೊಡ್ತಕ್ಕಂತಹ ಒಂದು ಹೆಜ್ಜೆಯನ್ನ Congress High Command ನೋಡ್ತಾ ಇಲ್ಲ. ಆದ್ರಿಂದ ಅಳೆದು ತೂಗಿ ಒಂದಷ್ಟು ನಿರ್ಧಾರಗಳನ್ನ ಮಾಡಬೇಕಾಗುತ್ತೆ. ಸಚಿವ ಸಂಪುಟ ಪುನರ್ರಚನೆ ಇರಬಹುದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಇರಬಹುದು, ಸಾಕಷ್ಟು ಗೊಂದಲಗಳು ಇದ್ದೇ ಇದಾವೆ. ಆ ಅದನ್ನ ಬದಲಾವಣೆ ಮಾಡಬೇಕು ಅನ್ನುವಂತ ಪ್ರಯತ್ನವನ್ನ Congress High Command ಕೂಡ ಮಾಡ್ತಾ ಇದೆ. ಆದ್ರೆ ಅದು ಸದ್ಯಕ್ಕೆ ವಾತಾವರಣ ಪೂರಕ ಆಗಿಲ್ಲ. ಒಂದು ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡೋದಾದ್ರೆ ಸಚಿವರು ಬಂಡಾಯ ಎದ್ದು ಹೋಗಬಹುದು, ಅದು ಒಂದು ರೀತಿಯಲ್ಲಿ ಅಸಮಾಧಾನಗೊಂಡಂತ ವೇಳೆಯಲ್ಲಿ ಬಿಜೆಪಿಗೆ ಲಾಭ ಆಗಬಹುದು ಅನ್ನುವಂತ ಒಂದು ದೃಷ್ಟಿಕೋನದಿಂದ ಅದನ್ನ ಒಂದು ರೀತಿಯಲ್ಲಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡ್ಬೇಕನ್ನೋದಾದ್ರೆ DK Shivakumar ಅವರು ಬಂಡಾಯ ಏಳಬಹುದು ಅಥವಾ ಅವರು ಅಸಮಾಧಾನಗೊಂಡು ಬೇರೆ ತರದ ಆಪ್ಷನ್ ಗಳನ್ನು ಹುಡುಕಬಹುದು ಅನ್ನುವಂತ ಲೆಕ್ಕಾಚಾರವೂ ಕೂಡ ಇರೋದ್ರಿಂದ ಅದನ್ನು ಕೂಡ ತತ್ಕ್ಷಣಕ್ಕೆ ಬದಲಾವಣೆಯನ್ನ Congress High Command ಕೈ ಹಾಕಿಕೊಳ್ತಾ ಇಲ್ಲ. ಆದ್ರಿಂದ ಒಂದು ವೇಳೆ ಅಧಿಕಾರ ಹಂಚಿಕೆ ಆಗ್ಲೇಬೇಕು ಅನ್ನುವಂತ ಸಂದರ್ಭ ಬಂದಾಗ ಎಲ್ಲವೂ ಕೂಡ ಬದಲಾವಣೆ ಆಗುತ್ತೆ. ಒಂದು ಸಿಎಂ ಅವರು ಬದಲಾವಣೆ ಆಗ್ತಾರೆ, ಜೊತೆ ಜೊತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಮತ್ತು ಹೊಸ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ. ಆಗ ಒಂದು ರೀತಿಯಾದಲ್ಲಿ ಗೊಂದಲದ ವಾತಾವರಣ ತಿಳಿ ಆಗುತ್ತೆ ಅನ್ನುವಂಥದ್ದು. ಅದಕ್ಕೆ ಇನ್ನೂ ಸಮಯವಿದೆ, ಅಲ್ಲಿವರೆಗೂ ಕಾಯೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ Congress High Command ಇದೆ. ಬಹುತೇಕ ಮೂರು ವರ್ಷ ಮೂರುವರೆ ವರ್ಷದ ಬಳಿಕ ಎಲ್ಲದಕ್ಕೂ ಕೂಡ ಒಂದು ಗೊಂದಲಕ್ಕೆ ತೆರೆ ಬೀಳುವಂತ ಸಾಧ್ಯತೆಗಳು ಇದಾವೆ.
All right,
ಅದ್ರ ಹೊರತಾಗಿ ಕೂಡ ನವೆಂಬರ್ ವೇಳೆಗೆ ಒಂದು ರೀತಿಯಲ್ಲಿ ಕ್ಷಿಪ್ರ ಬೆಳವಣಿಗೆಗಳಾಗಬಹುದು ಅನ್ನುವಂಥ ರಾಜಕೀಯ ಲೆಕ್ಕಾಚಾರಗಳಿರೋದ್ರಿಂದ Congress High Command ಕೂಡ ಅದರ ಮೇಲೆ ಗಮನವನ್ನು ಇಟ್ಕೊಂಡು ಕೂತಿದೆ ಮತ್ತು ಬಿಜೆಪಿಗೆ ಯಾವುದೇ ರೀತಿಯಾದಂತಹ ಆಪ್ಷನ್ ಅನ್ನು ಕೊಡಬಾರದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಕೂಡ ಇರತಕ್ಕಂಥದ್ದು.
okay okay
Srilakshmi.
right, thank you Basavaraj ಡೀಟೇಲ್ಸ್ಗಾಗಿ.